ಅಲ್ಲ ನೀನ ಅಲ್ಲವಾ, ಅಲ್ಲ ಓನ್ಯಾಗ ಒಬ್ಬರ ಮಂದಿ ಬರ್ಬೇಕಿಲ್ಲ ಮತ್ತು ಮನ್ಯಾಗ ಈ ಪರಿ ಕಾರ್ಯ ಮಾಡಾಕತ್ತ. ನಮ್ಮ ಊರಾಗರ ನಾನಿ ಅಂತಂದು ಓನ್ಯಾಗ ಬೀಗರ್ಕಿತ ಒಂದೊಂದು ಮಂದಿನ ಭಾಳ ಆಗಿರ್ತಾರ. ಒಬ್ರಂದ್ರೆ ಒಬ್ರು ಓನ್ಯಾನ ಮಂದಿ ಇಲ್ಲ ನೋಡವ. ಹಾಂ, ಏ ಅವ್ವ, ಆಕೆ ನೋಡಿ ಅನ್ಕೊಂಡೆವ ನಾ ಮಾತ್ರ ಆಕಿ ಘನ ಬೆರಿಕಿರ್ಬೇಕು, ಅದಕ್ಕೆ ಓನ್ಯಾನ ಮಂದಿ ಬರಕಿಲ್ಲ ಅಂತಂದು. ಅಯ್ಯ ಸಜ್ಜ ಐತೆ ಇಲ್ಲ, ಯಾರಿಗೂ ಗೊತ್ತು ಓನ್ಯಾನ ಮಂದಿ ಜೊತೆ ಅದು. ಹಾಂ, ಅಯ್ಯವ್ವ, ಶಾಂತಕರೆ ಹ್ಯಾಂಗ ನೋಡಿ ಬೀಗ್ತಾರ ಮರ ಅನ್ನೋ ಯಾರಿಗೂ ಗೊತ್ತು. ಆ ಪಾಪ ಅದಕ್ಕೆ ಏನು ಗೊತ್ತು, ಪಾಪ ಪಾಪ ಹುಚ್ಚರು ಹುಚ್ಚರ ಶಾಣರು ಶಾಣೆ ಕಲಕಿ ಶಾಂತಕ. ಈಗ ಗೌಡ್ ಶಾನ್ ಹೇಳ ಗೌಡ್ ಶಾನಿಗೆ ಮಾತು ಕೇಳ್ಕೊಂಡು ಈಕಿ ಹೋಗಿ ಬೀಗ್ತಾರ ಮಾಡ್ಯ. ಹಾಂ, ಯವ್ವ ನನಗತ್ರ ಪಾಪಕ್ಕೆ ಕಮಲೊಂದು ಜೀವನ ನಡ್ಸ್ಕೊಂಡ್ರೆ ಅಂಜಿಕ್ ಬರ್ತೈತ. ಹಾಂ, ಹುಡುಗಿನ ಹೆಂಗೆ ನೋಡ್ಸ್ಕೊತಾಳ ಹೆಂಗಿಲ್ಲವ ಆಕಿ. ಯವ್ವ ಹೌದು ಬಿಡವ, ಪಾಪರ ಹುಡುಗಿರ ಸಂಬಾತ್ ಹುಡುಗಿ ಇಲ್ಲಿನೂ ಗನ ಕಷ್ಟದಾಗ ಬರ್ತದ, ಮತ್ತೆ ಈಗ ಅಲ್ಲಿನೂ ಹೋಗಿ ಕಷ್ಟದಾಗ ಬೈದ್ ನೋಡವ ಇದನ್ನು. ಹೂನ ನಿನ್ನ ನನಗೂ ಅದ ಚಿಂತೆ ಆಯ್ತು ನೋಡು ಪಾಪ. ಆ ಹುಡುಗಿ ನೋಡೇ ಒಂದಿಟ್ಟು ಮರ ಮರ ಅಂತ ನೋಡವ ಜೀವನ ಮಾತ್ರ. ಯವ್ವ ಆದ್ರೂ ಘನ ಅಂದ್ರೆ ಘನ ಬೆರಿಕದಾರವ ಆಕಿ ಒಳಗ ಮ್ಯಾಗ ಸಂಬಾತ್ ಕಾಂತಾಕಿ ಒಳಗ ಮಾತ್ರ ಭಾಳ ಬೆರಿಕದ, ಇವ್ರಿಗೆ ಕಣ್ಣಿಗೆ ಕಾಣೋಲಾಗೈತದು. ಅಲ್ಲ ಗೌಡ್ ಶನಿಗರ ಗೊತ್ತಾಗಲ್ಲನು, ಗೌಡ್ ಶನಿಯಿಂದ ಪರಿಚಯ ಆಯ್ತು. ಒಂದ್ ಊರಾಗ ಒಂದ್ ನಾಲ್ಕು ಮಂದಿಗಾರ ಕೇಳ್ಬೇಕಿಲ್ಲ. ಅಲ್ಲ ಯಾಕೆ ಕೇಳ್ತಾ ಬಿಡ, ಗಂಡ ಅಂತ ಇವ್ರಿಗಾರ ಗೊತ್ತಾಗಲ್ಲನು ಗೌಡ್ ಶನಿಗೆ ಮತ್ತು ಗೌಡಗ. ಹಾ, ನಾಲ್ಕು ಮಂದಿ ಕಡೆ ಕೇಳಿ ಮಾಡಿ ಕೊಡ್ಬೇಕಂತ ತನ್ನ ಮಗಳಾದ್ರೆ ಹಂಗ ಕೊಟ್ಬಿಡ್ತಿಲ್ಲ ನೀಕಿ. ಹ್ಞೂ ನಾನು ಅದೇ ಹೇಳ್ತೀನಿ, ತನ್ನ ಮಗಳಾದ್ರೆ ಹಂಗ ಬಿಡ್ತಿಲ್ಲ ನೀಕಿ, ಎಲ್ಲ ವಿಚಾರ ಮಾಡಿ ಕೊಟ್ಟು ಬರ್ತಿರ್ಲಿಲ್ಲ. ಹ್ಞೂ ಯವ್ವ ಆ ಕಡೆ ಮಂದಿನೇ ಹೇಳಕ್ ಹೋಗ್ಬೇಡ ಅವನಿ. ಮತ್ತೆ ಅಡಿಗೆ ಏನೇನು ಮಾಡಿದ್ರೆ ಯವ್ವ ಊಟಕ್ಕೆ? ಏ ಯವ್ವ ಅಡಿಗೆದ ಏನು ಕೇಳ್ತಿ, ಅಡಿಗೆದ ಹೋಳಿಗೆ ಮಾಡಿಸಿದ್ಲು, ತುಪ್ಪ ಮಾಡಿಸಿದ್ಲು, ಮತ್ತು ಅದ್ರ ಜೊತೆ ಶಿಕರ್ಣಿ ಅನ್ನ ಕಟ್ಟಿನ ಸಾಂಬಾರು ಮತ್ತೆ ಮಾಡಿಸ್ತಾ ಅದು ಬಿಟ್ಟು. ಇದು ಶಾಂತಕರ ಏನೋ ಶಾಂತಕ ಬಡುತ್ತೆ ಆದ್ರೆ ಪರವಾಗಿಲ್ಲ, ಈಗಿನ ಬೇಷ ಬಜ್ಜಿ ಅದು ಎಲ್ಲ ಮಾಡಿಸಿದ್ಲು. ಯವ್ವ ನೀ ಹಂಗೆ ಅಂತೆಲ್ಲ ಬಡವ್ರ ತಕ ಒಂದು ಒಳ್ಳೆ ಗುಣ ಇರ್ತಾವ, ಸೌಕಾರ ಅಂತ ಇರ್ತಾವಲ್ಲ ಅವು ತಮ್ಮ ಮಗ್ನ ತಾವ್ ಇರ್ತಾವು. ಹ್ಞೂ ಯವ್ವ, ಇಲ್ಲಿ ಬಂದಾಗ ಹೋಳಿಗೆಗೆ ಬೆಲ್ಲ ಆಗಿಲ್ಲ ಅಂತ ಅಂದಿಲ್ಲತ್ತ, ಅಲ್ಲಿ ಹೋಳಿಗೆಗೂ ಬೆಲ್ಲ ಆಗಿದ್ದಿಲ್ಲ, ಶಿಕರ್ಣಿಗೂ ಬೆಲ್ಲ ಆಗಿದ್ದಿಲ್ಲ ಅಂತ ಮಾಡಿದ್ಲಕ್ಕಿ ಶಿಕರ್ಣಿ. ಏ ಯವ್ವ ನನಗತ್ರ ಒಂದು ಹೋಳಿಗೆ ತಿನ್ನೋರ್ಟ್ಲೆ ರಗಡ್ ರಗಡ ಆತ್ ನೋಡಕಡೆ. ಆ ಯವ್ವ ಏನಂದ್ರೆ ಏನೋ ಚಲೋ ಇಲ್ಲ. ಆ ಸಾಂಬಾರ್ ಮಾಡಿದ್ರೆ ಉಪ್ಪಿಲ್ಲ ಖಾರಿಲ್ಲ, ಇವು ಹಂಗ ತಿಂದು ಬಂದು ನಾ ಹೇಳಕ್ ಹೋದ್ರೆ ಸುಮ್ ಕುಂದ್ರ ನಿನಗೆ ಯಾಕೆ ಬೇಕು, ಸುಮ್ ಕುಂದ್ರ ನಿನಗೆ ಯಾಕೆ ಬೇಕು ಅಂತಂದ್ರು. ಸುಮ್ ಬಂದೇವ ನಮ್ಗಾರ ಯಾಕೆ ಬೇಕು? ಹೌದು ಬಿಡುವ ನಮಗಾರ ಯಾಕೆ ಬೇಕು. ಮತ್ತೇನು ಒಂದು ಜಂಪರ್ ಪೀಸ್ ಕೊಟ್ಟು ಕಳ್ಸಿರ್ತಾ ಮತ್ತೇನು ಮಾಡಿರ್ತಾ? ಅಯ್ಯೋ ಶೀರಿ ಮಾಡ ಶೀರಿ ಮಸಿ ಅರ್ಬೆಗೆ ಅಂತ ಸೀರೆ ಮಾಡ ತೋರಿಸ್ತೀನಿ ಅಂತಿರು ಒಂದಿಟ. ಏ ಅವ್ವ ಈ ಸೀರೆ ಏನೈತೆ ಅವ್ವ, ಮಸಿ ಅರ್ಬೆ ಆದಂಗೈತೆ ಆಗೈತಲ್ಲ ಇದು ಸೀರೆ, ಇಂಥ ಸೀರೆ ಯಾಕೆ ಮಾಡ್ಬೇಕು ಅವ್ವ? ಸುಮ್ಮನೆ ಐದು ರೂಪಾಯಿ ಚಲೋ ಜಂಪರ್ ಪೀಸ್ ಮಾಡ್ಕಸಿರ್ ನಡೀತಿತ್ಲ. ಹ್ಞೂ ನಾನು ಅದ ಅಂದ್ನೇವ, ಎದಕ್ಕೆ ಮಾಡ್ಬೇಕು ಇಂಥ ಸೀರೆ? ಹಾಂ ಹ್ಞೂ ಸೊ ಮತ್ತೆ ಹೆಸರಿಗೆ ಮತ್ತೆ ತೋರಿಸ್ಕೋಬೇಕಲ್ಲ ಏನು ಸೀರೆ ಮಾಡೀನಿ ಅಂತ ಮಂದಿಗೆಲ್ಲ ಸೀರೆ ಮಾಡ ಅಂತ ಅಂತ ಅನಿಸ್ಬೇಕು. ಅದ್ರ ನೋಡಿದ್ರೆ ಇಂಥ ಎರಡು ನೂರು ರೂಪಾಯಿ ಐತೆ, ಎರಡ್ನೂರು ರೂಪಾಯಿ ಸೀರೆ ಐತೆ ಇದು, ಅಂತ ಸೀರೆ ಮಾಡಿ ಕಳ್ಸ. ನಾನು ಬಾ ಬಂದು ಹೋಗಿದ್ದೇನು ಹೋಗಕ್ಕೆ ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ಹೋಗ್ಯಾವ, ನಾಲ್ಕು ಮಂದಿಗೆ ಚಲೋ ಮಾಡಕ್ಕೆ ಬರಲ್ಲ ಆಕಿ. ಹೋಗಲ್ಲ ಕುಡಿಯವ ಗಂಗವ, ನಮಗರ ಯಾಕೆ ಬೇಕು ಇವ, ನಾನು ಹೊಕ್ಕಿನ ಯವ್ವ, ಏನು ಭಾಳ ತನ ಆತ ಮನೆಗೆ ಮತ್ತೆ ಸುಮ್ಮನೆ ಯಾಕೆ ಇಲ್ಲ ಕುಂದ್ರೆ ಮತ್ತೆ ನಾನು ಸೊಸಿ ಒದಾಡ್ಕೊತ ಕುಂದಿರ್ತಾಳೆ ಯವ್ವ, ಹೊಕ್ಕಿ ನಾನು ಏನು. ಹ್ಞೂ ಹೌದು ಬಿಡು ಯವ್ವ, ಹೋಗಿ ಬಾತನ ಆತ್ ಬಂದು ಕೂತು ಪಾಪ. ಸುಮ್ಮನೆ ನಾನು ಇದೇ ಹೇಳ್ಕೊತ ಕೂತು ಮತ್ತೆ ಯಾರಿದ್ರು ಅನ್ನಕೋಬೇಡವ್ವ ಮಲ್ಲವ್ವ ನೀನು. ಹಾಂ ಮತ್ತೆ ಹಿಂಗೆ ಮಾತಾಡ ಮಾಡ್ರಿ ಅಂತಂದು ಸುಮ್ಮನೆ ಯಾಕೆ ಬೇಕು ನಮಗೆ ಊರು ಸಬರಿ ಇಲ್ಲೇವ ನಾ ಯಾರಿಗೆ ಹಾಕೋಲಿ, ನಾನು ನಮ್ಗೆ ಯಾಕೆ ಬೇಕು ಕಿಲಾಪ್ ಮಾಡ್ಕೊತ ಹೋಗುದು, ನಂದ ನನ್ನ ಮನ್ಯಾಗ ರಘು ಐತಿ ಹ್ಯಾ ಸುತ್ಕೋಟ್ ಮತ್ತೆ ಅಲ್ಲಿ ಮಂದಿದ್ ಕಿಲಾಪ್ ಮಾಡ್ಕೊತ ಹೋಲೇವ ನಾನು ಯಾರ ಮುಂದೆ ಹೋದಿಲ್ ತಗೋರೇವ. ಆಯ್ತು ತೋರೋ, ಮತ್ತೆ ಯಾವಾಗ ಬರ್ತೀನಂತು.